ಹೊಸಕೋಟೆ ತಾಲೂಕಿನ ಆಲಗೊಂಡನಹಳ್ಳಿ ಗ್ರಾಮದ ರೈತರಾದ ಶ್ರೀನಿವಾಸ್ ಅವರ ತೋಟಕ್ಕೆ ಇಂದು ಚಾಮರಾಜನಗರ ಜಿಲ್ಲೆಯಿಂದ ಪ್ರಗತಿಪರ ರೈತರಾದ ರಾಜೇಂದ್ರ ಪ್ರಸಾದ್, ರಮೇಶ್, ಮಲ್ಲಿಕಾರ್ಜುನ್ ರೈತರಿಗೆ ಚಾಮರಾಜನಗರ ಮತ್ತು ಮೈಸೂರು ಜಿಲ್ಲೆಯ ಮ್ಯಾನೇಜರ್ ಆದ ಶಾಂತರಾಜ್ ಅವರು ಈ ರೈತರಿಗೆ ತೋಟಗಾರಿಕೆ ಬೆಳೆಗಳ ಬಗ್ಗೆ ಪ್ರಾತ್ಯಕ್ಷತೆ ಮೂಲಕ ಹಲಸು ಬೆಳೆದಿರುವ ಸ್ಥಳ ಭೇಟಿ ಮಾಡಿಸಿ ಒಂದೂವರೆ ಎಕರೆಯಲ್ಲಿ ಹಲಸು ತೋಟಗಾರಿಕೆ ಬೆಳೆಯಾದ ತಾಯಿ ಹೈಬ್ರಿಡ್ ಹಲಸು ಬೆಳೆಯುವ ಮೂಲಕ ರೈತರಿಗೆ ಮಾದರಿಯಾಗಿದ್ದಾರೆ. ಇದರಿಂದ ರೈತರು ಕಡಿಮೆ ಖರ್ಚಿನಲ್ಲಿ ಹೆಚ್ಚಿನ ಲಾಭ ಗಳಿಸುವ ಉದ್ದೇಶದಿಂದ ಪ್ರತಿಯೊಬ್ಬ ರೈತರು ಈ ಹಲಸು ಬೆಳೆಯನ್ನ ಕನಿಷ್ಠ ಒಂದು ಎಕರೆಗೆ ಮುನ್ನೂರು ಗಿಡ ನಾಟಿ ಮಾಡಿ ಗಿಡದಿಂದ ಗಿಡಕ್ಕೆ ಅಂತರ ಹತ್ತು ಅಡಿ, ಸಾಲಿನಿಂದ ಸಾಲಿಗೆ ಹದಿನೈದು ಅಡಿ ಅಂತರದಲ್ಲಿ ನಾಟಿ ಮಾಡಿ ಇದರ ಮಧ್ಯಭಾಗದಲ್ಲಿ ಎರಡು ವರ್ಷದ ತನಕ ತರಕಾರಿ ಕೃಷಿಯನ್ನ ಮಾಡಬಹುದು ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ಫ್ಲೋರ್ಜಾ ಕಂಪನಿಯ ಮ್ಯಾನೇಜರ್ ಆದ ಮುರಳಿ ಮನೋ ಮೋಹನ್ ಅವರು ಮಾತನಾಡಿ, ಈ ಹಲಸು ಬೆಳೆಯುವ ರೈತರು ಕನಿಷ್ಠ ಒಂದು ಎಕರೆಯಲ್ಲಿ ತೊಂಬತ್ಮೂರು ಸಾವಿರ ರೂಪಾಯಿ ಖರ್ಚು ಮಾಡಿ ಮೂರು ವರ್ಷದ ನಂತರ ಒಂದು ಎಕರೆಯಲ್ಲಿ ಕನಿಷ್ಠ ಹತ್ತು ಲಕ್ಷದಿಂದ ಹದಿಮೂರು ಲಕ್ಷದವರೆಗೆ ಆದಾಯ ಗಳಿಸಬಹುದು ಮತ್ತು ಕಂಪನಿಯಿಂದ ಈ ಹಲಸನ್ನ ಮರು ಖರೀದಿ ಮಾಡಲಾಗುವುದು. ಕನಿಷ್ಠ ಒಂದು ಕೆಜಿಗೆ ಮೂವತ್ತು ರೂಪಾಯಿಯಂತೆ ಖರೀದಿ ಮಾಡುತ್ತೇವೆ. ಅದರಿಂದ ಪ್ರತಿಯೊಬ್ಬ ರೈತರು ಕಡಿಮೆ ಖರ್ಚಿನಲ್ಲಿ ಹೆಚ್ಚಿನ ಲಾಭ ಗಳಿಸುವ ಉದ್ದೇಶದಿಂದ ಈ ಬೆಳೆಯನ್ನ ಬೆಳೆದು ಆರ್ಥಿಕವಾಗಿ ಲಾಭ ಗಳಿಸಬಹುದು. ರೈತರಿಗೆ ಇದು ಒಂದು ವರದಾನ ಮತ್ತು ಭೂಮಿಯ ಫಲವತ್ತತೆಗಾಗಿ ಹಾಗೂ ರೈತರು ಆರ್ಥಿಕವಾಗಿ ಸಬಲರಾಗಲು ಈ ಒಂದು ತೋಟಗಾರಿಕೆ ಬೆಳೆಯಾದ ಹಲಸು ಬೆಳೆ ಬೆಳೆಯಬೇಕು ಎಂದು ಹೇಳಿದರು. ಎಂಟಿವಿ ವರದಿಗಾರರು ಯಶೋದಾ ಟಿ.
ಆರೋಗ್ಯ ದೃಷ್ಟಿಯಿಂದ ಶುಗರು ಇತ್ಯಾದಿ ಆರೋಗ್ಯದಾಯಕವಾದಂಥ ಔಷಧಿಗಳು ಕೊಡೋ ರೀತಿ ಮಾಡ್ತಾ ಇದ್ದಾರೆ. ಜೊತೆಗೆ ಬೇರೆ ದೇಶಕ್ಕೂ ಸಹ ಇದನ್ನು ಪೌಡ್ರನ್ನ ಎಕ್ಸ್ಪೋರ್ಟ್ ಮಾಡೋದು, ಅಂದರೆ ಉದಾಹರಣೆಗೆ ಆ, ತೆಂಗಿನಕಾಯಿದು ಪೌಡ್ರನ್ನ ಹೇಗೆ ಎಕ್ಸ್ಪೋರ್ಟ್ ಮಾಡ್ತಾರೆ, ಅದೇ ರೀತಿ ಮಾಡಬೇಕು ಅಂತ ಹೇಳೋ ಪ್ರಯತ್ನವನ್ನು ಅವರು ಯೋಜನೆ ಹಾಕ್ಕೊಂಡಿದ್ದಾರೆ. ನೋಡೋಣ, ನಾವು ರೈತರು ಪ್ರಯತ್ನ ಪಟ್ಟು ಮುಂದಿನ ಯೋಜನೆಗಳನ್ನು ಕೈ ಹಾಕೋಣ. ನಾವು ಒಂದು ಆಶಾಭಾವನೆಯಲ್ಲಿ ಇದ್ದೀವಿ. ಈಗ ಪ್ರಯತ್ನ ಪಟ್ಟಿರ್ತಕ್ಕಂಥ ಫ್ಲೋರೇಜ ಕಂಪ್ನಿಯವರಿಗೆ ನಮ್ಮ ಪರವಾಗಿ ಅಭಿನಂದನೆಗಳನ್ನು ಹೇಳ್ತೀವಿ.
Thank you, thank you sir. ನಮಸ್ಕಾರ ರೈತ ಬಾಂಧವರಿಗೆ. ಇವತ್ತು ನಮ್ಮ ಚಾಮರಾಜನಗರದಿಂದ ನಮ್ಮ ಹಲಸು ಜಾಕ್ ಫ್ರೂಟ್ ಫ್ಲೋರೋಸಾ ಕಂಪ್ನಿಯಲ್ಲಿ ಕೊಟ್ಟಿರ್ತಕ್ಕಂಥದ್ದು ಇದು. ಆ, ಈ ಹಲಸನ್ನು ನೋಡಕ್ ಬಂದಿದ್ದಾರೆ. ಸುಮಾರು ನೂರಾರು ಕಿಲೋಮೀಟರ್ ಬಂದಿದ್ದಾರೆ. ಸೊ ಒಂದೂವರೆ ಮುನ್ನೂರ ಐವತ್ತು ಗಿಡ ತೊ- ಬೆಳೆದಿರೋದನ್ನ ನಮ್ಮ ಹಾಲ್ಗಂಡಳ್ಳಿ ಶ್ರೀನಿವಾಸ್ ಅವರು, ರೈತರ ಸಂಘದ ಅಧ್ಯಕ್ಷರು ಕೂಡ, ಇವರು ಕೂಡ ರೈತ ಸಂಘದ ಅಧ್ಯಕ್ಷರು, ಮುಖಂಡರಿದ್ದಾರೆ. ಆಮೇಲೆ ಇವರು ಕೂಡ ಸಾವಯವ ಕೃಷಿ ಕಡೆ ಒಲವು ಇದ್ದಾರೆ. ಎಷ್ಟು ತುಂಬಾ ಎಜುಕೇಶನ್ ಮಾಡಿಕೊಂಡು ಕೆ ಎಸ್ ಬಿಟ್ಟು ಬಂದಿದ್ದಾರೆ.
ಹೇಳಿ ಅವರು ಕೆ ಎಸ್ ಬಂದರು ಇವರು. ರಿಟೈರ್ಡ್ ಎಂಪ್ಲಾಯ್ಮೆಂಟ್ ಆಫೀಸರ್ ಇವರು ಮಲ್ಲಿಕಾರ್ಜುನ ಅಂತೇಳಿ ಕುಂದ್ಕೆರೆ.
ಸೊ ಹೌದು, ಸೊ ಇವರೆಲ್ಲ ಬಂದಿದ್ದಾರೆ, ತೋಟ ನೋಡಿದ್ದಾರೆ. ಸೊ ಎಲ್ರಿಗೂ ಗೊತ್ತಿರುತ್ತೆ ನಾಟಿ ಗಿಡ ಬರೋದು ಐದಾರು ವರ್ಷ ಆಗುತ್ತೆ ಕಾಯಿ ಬರೋದಂತ. ಇಲ್ಲಿ ಒಂದೂವರೆ ವರ್ಷಕ್ಕೆ ಸುಮಾರು ಕಾಯಿಗಳನ್ನ ನಾವು ನೋಡ್ತಾ ಇರ್ಬೋದು, ಗಿಡ ನೋಡ್ಬೋದು. ಅವ್ರ ಮಾತೆಲ್ಲ ಕೇಳೋಣ. ಸರ್ ಹೇಳಿ, ಹೇಗಿದೆ ನಿಮ್ಮ ನೋಟ, ಇದು ತೋಟ ನೋಡಿದ್ರಲ್ವಾ? ಸೊ ನಿಮ್ಮ ಅನಿಸಿಕೆಗಳು ಸ್ವಲ್ಪ ಹೇಳಿ.
ನೋಡಿದ್ವಿ. ನಮಸ್ತೆ. ನಮಗೆ ಮೊದಲಾಗ ಅನ್ನಿಸ್ತದು ಈ ಹಲಸನ್ನ ಗಿಡ ಹಾಕ್ತೀವಿ ಅಂದಾಗ ಏನು ಇವ್ರಿಗೇನು ಇದು ಇದು ಹಲಸಿನ ಗಿಡ ಏನು ತಮಾಷೆ ಅಂತ ತಿಳ್ಕೊಂಡಿದಾರ?
ಹ್ಮ್
ನೂರಾರು ವರ್ಷ ಬರ್ತಕ್ಕಂಥ ಮರನ ಇವರು ಹತ್ತಡಿಗೊಂದು ಹಾಕಿ ಅಂತಾರಲ್ಲ ಅಂತ ನಮ್ಮ ಭಾವನೆ.
ಹೌದು ಸರ್.
ಈ ಹಲಸಿನ ಗಿಡ ಈ ರೀತಿ ಪೌಡ್ರಾಗಿ ಶುಗರ್ಗೆ ನಮ್ಮ ಆರೋಗ್ಯ ದೃಷ್ಟಿಯಿಂದ ಇದು ಉತ್ತಮವಾಗಿ ಇದು ಪ್ರ ಪ್ರತಿಕ್ರಿಯೆ ಇದ್ರ ಚೆನ್ನಾಗಿದೆ ಅನ್ನೋದು ನಮಗೆ ಗೊತ್ತಿಲ್ಲ. ಹಲಸಿನ ಹಣ್ಣು ತಿನ್ನಬೇಕು ತಿನ್ಬೇಕು ಇಷ್ಟು ಬಿಟ್ರೆ ಇದರಿಂದ ನೀವು ಪೌಡ್ರ್ ಮಾಡಿ ಶುಗರ್ಗಾಗಲಿ ಜನರ ಆರೋಗ್ಯ ದೃಷ್ಟಿಯಿಂದ ಇದು ಉತ್ತಮ ಅಂತ ನಮಗೆ ಗೊತ್ತಿರಲಿಲ್ಲ. ಜೊತೆಗೆ ಈ ರೀತಿ ಪ್ಲಾಂಟ್ ಮಾಡಿ ಹಲಸು ಮಾಡ್ತಾರೆ ಅಂತ ನಮಗೆ ಗೊತ್ತಿಲ್ಲ. ಇಲ್ಲಿ ನೋಡಿದಾಗ ಗೊತ್ತಾಯಿತು. ನಾನು ಈ ಮೊದಲು ಯಾರಿಂದನೇ ಕೇಳ್ಪಟ್ಟೆ. ಆಗ ಅವರು ವಿವರಣೆ ಕೊಟ್ಟು ಆಮೇಲೆ ಇವರು ನಮ್ಮ ಬ್ರದರು ಇವ್ರಿಗೆ ಹೇಳಿದೆ, ಇವರು ಇವರು ಬಾ ಬಾಂಬೆದ ಇವ್ರನ್ನೂ ಕರ್ಕೊಬಂದರು. ಈಗ ಎಲ್ಲ ನೋಡಿದ್ದೀವಿ. ಹಲಸು ಇಷ್ಟು ಅನುಕೂಲ ಆಗಿ ಇಷ್ಟು ಲಾಭದಾಯಕ ಆಗುತ್ತೆ ಅಂತ ಕೇಳಿದ್ವಿ. ಇನ್ನೂ ನಾವು ಲಾಭ ನಾವು ಕಂಡಿಲ್ಲ. ಲಾಭದಾಯಕ ಅವರ ಹೇಳೋ ಮಾತು ಇಲ್ಲಿ ಇರ್ತಕ್ಕಂಥ ನೋಡಿದ್ರೆ ಇದು ತುಂಬ ಲಾಭದಾಯಕವಾಗೂ ಇರುತ್ತೆ, ನಮ್ಮ ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದು. ಜೊತೆಗೆ ಇದರ ಬೀರ್ತಕ್ಕಂಥ ಎಲೆ ನಮಗೆ ಜಮೀನಿಗೆ ಒಳ್ಳೆ ಪೊಟ್ಯಾಸ್ ಅಂಶ ಕೊಟ್ಟಂಗಾಗುತ್ತೆ.
ಆಡು ಆಡು ಚೆನ್ನಾಗಿ ಮೇಯಿಸ್ಕೋಬೋದು, ಆಡು ಮರಿಗೆ ಮೇಕೆಗಳಿಗೆ.
ಆಡು ಗಿಡು ಮೇಕೆಗಳು ಮೇಯ್ಸೋದಕ್ಕೂ ಅನುಕೂಲ ಆಗುತ್ತೆ. ಇದು ಪರವಾಗಿಲ್ಲ ಅಂತ ಈಗ ನಮ್ಮ ಅನಿಸಿಕೆಗೆ ಬಂದು ನೋಡೋದ್ರಿಂದ ಇದರಿಂದ ಲಾಭನೂ ಇದೆ, ಒಳ್ಳೇದು ಇದೆ. ನಾವು ಇತರೆ ಬೇರೆ ಏನು ಮಾಡೋಕ್ಕೂ ತೊಂದರೆನೂ ಇಲ್ಲ. ಇದು ಮೂವತ್ತೈದು ವರ್ಷ ಇದನ್ನ ನೀಟಾಗಿ ಮಾಡ್ಕೊಂಡು ನಾವು ಲಾಭ ಕಾಣ್ಬೋದು ಅಂತ ನನ್ನ ಅನಿಸಿಕೆ.
Thank you, thank you sir.
ಮಾಡೋಣ, ನೀನು ಮಾತಾಡೋಣ ಹೇಳೋಣ.
ಸರ್, ರೈತ ಬಾಂಧವರೇ, ನಾವಿವತ್ತು ಚಾಮರಾಜನಗರ ಜಿಲ್ಲೆ ಆ, ಇಂದ ಬಂದಂತ ರೈತರುಗಳು ನೋಡ್ತಾ ಇರ್ಬೋದು ತಾವಿಲ್ಲಿ.
ಒಂದು ನಿಮಿಷ.
ಅದರಲ್ಲೂ ಕೂಡ ಮಹೇಶ್ ಸರ್ ಅಂತ ಹೇಳಿ ಚಾಮರಾಜನಗರದವರು ಅತ್ಯಂತ ವಿದ್ಯಾವಂತರು. ಸೊ ಆ ಒಂದು ಇದನ್ನ ಬದಿಗಿಟ್ಟು ಇವತ್ತು ಕೃಷಿಯಲ್ಲಿ ನಾವೇನಾದ್ರೂ ಮಾಡಬೇಕು ಅಂತ ಹೇಳಿ ಚಾಮರಾಜನಗರ ಜಿಲ್ಲೆಯಲ್ಲಿ ಸಾಕಷ್ಟು ಟೊಮೊಟೊ ಬೆಳೀತದಂತ ವ್ಯಕ್ತಿ ಇವತ್ತು ರೇಷ್ಮೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಅದ್ರ ಜೊತೆಗೆ ನಾವಿವತ್ತು ಈ ಒಂದು ಹಲಸಿನ ಗಿಡದ ಬಗ್ಗೆ ನಾವು ಹೇಳಿದಾಗ ಅವ್ರ ಜೊತೆನಲ್ಲಿ ಆ, ಖಂಡಿತ ನಾವು ಇದನ್ನ ಮಾಡ್ಬೋದಾ ಅಂತ ಕೇಳಿದಾಗ ಖಂಡಿತ ನಾವು ಇಲ್ಲಿ ಮಾಲೂರ್ಗೆ ಬನ್ನಿ ಸರ್, ಈ ಕಡೆ ಮಾಡಿದೀವಿ ಅಂತ ಹೇಳಿ ಕರ್ಕೊಂಡು ಬಂದು ಇಲ್ಲಿ ನಾವು ಮಾಲೂರು ಭಾಗದಲ್ಲಿ ಬಂದು ನೋಡಿದಾಗ ಅತ್ಯಂತ ಸೊಗಸಾಗಿ ಬೆಳೆದಂತ ಹಲಸಿನ ಗಿಡವನ್ನ ನೋಡಿರ್ತಾರೆ. ಸೊ ಅವರ ಬಾಯಲ್ಲಿ ಕೇಳೋಣ ಸರ್, ಇದ್ರ ಬಗ್ಗೆ ಅವರ ಅಭಿಪ್ರಾಯ ಏನು ಅಂತ ತಿಳ್ಕೊಳ್ಳೋಣ. ಮಹೇಶ್ ಸರ್.
ಆ, ನಮಸ್ಕಾರ. ಈಗ ನಾವು ಚಾಮರಾಜನಗರದಿಂದ ಬಂದಿದ್ದೀವಿ ಇಲ್ಲಿಗೆ. ನಮ್ಮಲ್ಲಿ ಈಗ ಕೋಲಾರ ಥರನೇ ಟೊಮೊಟೊ ಮತ್ತು ಈ ಬೀನ್ಸು ಈ ಥರ ತರಕಾರಿ ಬೆಳೆದು ಎಲ್ಲ ರೈತರು ಸಾಲದಲ್ಲಿದ್ದಾರೆ ಅಂತ ನನಗೆ ಅನಿಸುತ್ತೆ. ಬಟ್ ಆ ನಿಟ್ಟಿನಲ್ಲಿ ನೋಡಿದ್ರೆ ಈ ಹಲಸು ಅಂತಕ್ಕಂಥದ್ದು ನಿಮ್ಮ ಕಂಪ್ನಿಯವರು, ಫ್ಲೋರಿಜಾ ಕಂಪ್ನಿಯವರು ಹೇಳೋ ಪ್ರಕಾರ ಆದರೆ ಭಾಳ ಉತ್ತಮವಾದ್ದು. ಅದು ನೀವು ಹೇಳ್ತೀರಾ ಇನ್ನು ಮೂರು ಎರಡು ಮೂರು ವರ್ಷ ಕಳೆದ್ರೆ ಒಂದು ಎಕರೆಲಿ ಹನ್ನೆರಡು ಲಕ್ಷ ಬರುತ್ತೆ ಅಂತ. ಅಷ್ಟು ಬೇಡ ನಮ್ಮ ರೈತರಿಗೆ, ಆದ್ರೆ ಕಾಲು ಭಾಗ ಸಿಕ್ಕಿದ್ರು ನಾವು ಇದನ್ನು ಹಾಕ್ಬೋದು. ಇಲ್ಲಿ ನೋಡಿದಾಗ ತುಂಬ ಚೆನ್ನಾಗಿದೆ. ಈ ಥರ ನಮ್ಮಲ್ಲೂ ಬರುತ್ತೆ, ಬಟ್ ನಾವು ಟ್ರೈ ಮಾಡಿ ಅದನ್ನು ಮಾಡೋಣ ಅಂತ ಅನ್ಕೋತೀನಿ.
Thank you thank you sir.
Thank you sir.
ನೋಡಿ, ಇದು ರೈತ ಬಾಂಧವರೇ, ಮಾಲೂರು ತಾಲೂಕು ಮತ್ತು ಹೊಸಕೋಟೆ ತಾಲೂಕು ಬಾರ್ಡ್ರಲ್ಲಿ ಇರ್ತಕ್ಕಂಥದ್ದು ಹಾಲ್ಗಂಡಳ್ಳಿ ಅಂತ. ಸೊ ನಿಯರ್ ಬೆಳ್ಳಾವಿ ಅಂತ ಬರುತ್ತೆ. ಸೊ ಅಲ್ಲಿದೆ, ತುಂಬ ಚೆನ್ನಾಗಿದೆ ನೋಡಿ. ಹಾಗೆ ಸಾಲಿಂದ ಸಾಲ ಹದಿನೈದು ಅಡಿ, ಗಿಡದಿಂದ ಗಿಡಕ್ಕೆ ಹತ್ತಡಿ ಇದೆ, ಸಾಲಿಂದ ಸಾಲ ಹದಿನೈದು ಅಡಿ ಇದೆ. ಸೊ ತುಂಬ ಅಚ್ಚುಕಟ್ಟಾಗಿ ಮಾಡಿರ್ತಾರೆ ನಮ್ಮ ರೈತರು. ಇವರು ಎಲ್ಲ ನಮ್ಮ ಚಾಮರಾಜನಗರ ಭಾಗದ ರೈತರು, ಪ್ರಗತಿಪರ ರೈತರು, ರಿಟೈರ್ಡ್ ಆಫೀಸರು. ಸೊ ಇವರೆಲ್ಲ ಬಂದಿದ್ದಾರೆ. ಜೊತೆಗೆ ನಮ್ಮ ಶಾಂತರಾಜ್ ಅವರು ಆ ಕಡೆ ಫ್ಲೋರೋಜಾ ಕಂಪ್ನಿ ಟೀಮ್ ಮ್ಯಾನೇಜರ್ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅವರ ಮುಖಾಂಡತ್ವದಲ್ಲಿ ಕರ್ಕೊ ಬಂದಿದ್ದಾರೆ.
ಆ ಥರ ತುಂಬ ಮಾಡಿ ಮಾಡ್ತಾರೆ
Okay sir, all the best, ಒಳ್ಳೇದಾಗಲಿ.
Thank you sir.
ತುಂಬ ಚೆನ್ನಾಗಿರುತ್ತೆ. ನಾವೆಲ್ಲ ತಿಂದಿದ್ದೀವಿ, ಕಬಾಬ್ ಮಾಡ್ಕೊಂಡು ತಿಂದಿದ್ದೀವಿ, ಮತ್ತು ಇದು ಬಿರಿಯಾನಿ ಮಾಡ್ಕೊಂಡು ತಿಂದಿದ್ದೀವಿ. ತುಂಬ ಟೇಸ್ಟ್ ಇರುತ್ತೆ. ಚಿಕನ್ ಮಟನ್ಗಿಂತ ತುಂಬ ಚೆನ್ನಾಗಿರುತ್ತೆ. ಯಾರು ವೆಜ್ ನಾನ್ ವೆಜ್ ತಿನ್ನಲ್ವೋ ಅವ್ರು ಸೂಪರ್ ಫುಡ್. ಆಮೇಲೆ ಹೆಲ್ತಿ ಫುಡ್ ಇದು.
ಹೆಲ್ತಿ ಫುಡ್
ಹೆಲ್ತಿ ಆವಾಗ ಸಂಸ್ಕೃತದಲ್ಲೇ ಇದು ಸರ್ವ ಫಲಗಳಲ್ಲಿ ಉತ್ತಮವಾದ ಫಲ ಯಾವುದಂದ್ರೆ ಹಲಸದು. ಏನೋ ಕೆಮಿಕಲ್ ಮಾಡ್ತೀವಾ?
ಈಗ ನೀವು ಹಂಗಂದ್ರಲ್ಲ, ನಮ್ಮಲ್ಲಿ ಹಲಸಿನಕಾಯಿ ಹುಳಿ ಮಾಡ್ತೀವಿ.
ಏನು ಮಾಡಲ್ಲ. ಹಾಂ ಹಾಂ ಹಲಸಿನಕಾಯಿ
ಹುಳಿ
ಹುಳಿ ಹುಳಿ ಮಾಡಿ
ಹಾಂ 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 ಹಾಂ
ಯಾವುದು ಕಾರ್ಯಕ್ರಮಗಳಿಗೆ, ದೇವಸ್ಥಾನಕ್ಕೆ ಅದನ್ನು ತಿಂದು ಮರೆಯೋಕ್ಕಾಗಲ್ಲ. ಅಟ್ ಪ್ರೆಸೆಂಟು ಆ ದೇವಸ್ಥಾನದ ಕಾರ್ಯಕ್ರಮಗಳಿಗೆ ಹಲಸಿನಕಾಯಿ ಹುಳಿ ತಿನ್ನೋದಕ್ಕೆ ಜನ ಹೋಗ್ತಾರೆ.
ಹೌದು ನೋಡಿ ಎಷ್ಟು ಕಾಯಿ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು, ಅದಾದಮೇಲೆ ಇಲ್ಲಿ ಹದಿಮೂರು ಹದಿನಾಲ್ಕು.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಇದು ಗಂಡು, ಇದು ಕಟ್ಟಾಗ್ಬಿಡುತ್ತೆ.
ಇಲ್ಲೆಲ್ಲ ಬಿಟ್ಟಿದ್ದೀರ ಸರ್,
ಇದು
ಹ್ಞೂ
ಬೇಕಾದಷ್ಟು ಇದೆ.
ಹೇಗೆ ನೋಡಿ, ಈ ಥರ ಬಿಡ್ತಾ ಇರುತ್ತೆ.
ಹ್ಞೂ
ಸೊ ಹಂಗಾಗಿ ಈಗ ಮೊದಲೆಲ್ಲ ಡೌಟ್ ಇತ್ತು ಜನಗಳಿಗೆ, ಇದು ಯಾವುದು ಹಲಸಿನ ಗಿಡ ಮಾರ್ಕೊಳಕ್ಕೆ ಬಂದಿದ್ದಾರೆ ಇವರು, ಇವ್ರು ಹೇಳ್ತಾರೆ ಆರು ತಿಂಗಳಿಗೆ ಕಾಯಿ ಬರುತ್ತೆ, ಅದು ಬರ್ತದೋ ಇಲ್ಲ ಗೊತ್ತಿಲ್ಲ, ನಮ್ಮ ಕಡೆ ನೋಡಿದ್ರೆ ಆರು ವರ್ಷ ಏಳು ವರ್ಷ ಆಗುತ್ತೆ ಕಾಯಿ ಬರೋ ಅಷ್ಟೊತ್ತಿಗೆ ಅಂತ ಒಂದು ಮೂರು ವರ್ಷ ಯಾರೂ ನಂಬಲಿಲ್ಲ.
ಹಾಂ, ಹೌದು ಹೌದು ಹೌದು. ಏ ಹತ್ತು ವರ್ಷ ಆದ್ಮೇಲೆ ಹೇಳಿ.
ಇದು ಒಂದು ನೋಡ್ತಾ ನೋಡ್ತಾ ಆಮೇಲೆ ಸೋಷಿಯಲ್ ಮೀಡಿಯಾ ಎಲ್ಲ ನೋಡ್ತಾ ನೋಡ್ತಾ ಜನಗಳ ನಂಬಿಕೆ ಬಂದು ಈಗ ಯಥೇಚ್ಛವಾಗಿ ಆಗ್ತಾಯಿದ್ರು. ಮತ್ತು ಎಲ್ರಿಗೂ ಕೊಡಲ್ಲ ಸರ್. ಈಗ ನೀವು ಚಾಮರಾಜನಗರ ಡಿಸ್ಟಿಕ್ ಮೈಸೂರು ಬಂದು ಸಾವಿರ ಎಕರೆ ಅಷ್ಟೇ, ಒಂದು ಎಕರೆ ಹಾಕೊಂಡ್ರೆ ಸಾವಿರ ಜನ, ಎರಡು ಎಕರೆ ಹಾಕೊಂಡ್ರೆ ಐನೂರು ಜನ, ಮೂರು ಎಕರೆ ಹಾಕೊಂಡ್ರೆ ಒಂದು ಮುನ್ನೂರೈವತ್ತು ನಾನ್ನೂರು ಜನ, ಅಷ್ಟಕ್ಕೆ ಒಂದು ಪ್ರೊಸೆಸ್ ಯೂನಿಟ್.
ಇರಿ.
ಈಗೆಲ್ಲ ಕೊಟ್ಕೊಂಡು ಹೋದ್ರೆ ಫ್ಯಾಕ್ಟ್ರಿನೂ ಕಟ್ಟೋಕ್ಕಾಗಲ್ಲ, ಪ್ರೊಡಕ್ಷನ್ ಮೇಂಟೈನ್ ಮಾಡೋಕ್ಕಾಗಲ್ಲ.
ಹೌದು.
ಪ್ರತಿ ಸಾವಿರ ಎಕರೆಗೆ ಒಂದೊಂದು ಪ್ರೊಸೆಸ್ ಯೂನಿಟ್. ಹಂಗಾಗಿ ಏಳು ಡಿಸ್ಟಿಕ್ ಸೆಲೆಕ್ಟ್ ಮಾಡ್ಕೊಂಡಿದೆ ಕರ್ನಾಟಕದಲ್ಲಿ. ಆ್ಯಕ್ಚುಲಿ ಐದು ಸಾವಿರ ಎಕರೆ ಕಂಪ್ಲೀಟ್ ಆಗಿದೆ, ಇನ್ನು ರಿಮೈನಿಂಗ್ ಒಂದು ಮೂರು ಸಾವಿರ ಎಕರೆ ಇದೆ.
ಹ್ಞೂ ಹ್ಞೂ
ಸೊ ಹಂಗಾಗಿ ಮಾಡ್ತಾಯಿದ್ವಿ. ಇನ್ನು ಆಲ್ರೆಡಿ ಕೊಪ್ಪಳದಲ್ಲಿ ಇಪ್ಪತ್ತೆರಡು ಎಕರೆ ಜಮೀನು ತೆಗೆದಿದ್ದೀವಿ ಸರ್. ಇನ್ನು ಎಮ್ ಡಿ ಸರ್ ನಾಳೆ ನಾಳಿದ್ದು ಬರ್ತಾರೆ, ಪ್ರೊಸೆಸ್ ಯೂನಿಟ್ಗೆಲ್ಲ ಸ್ಟ್ರಕ್ಚರ್ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸೊ ಅದು ನಡೀತಾ ಇರುತ್ತೆ. ಈಗ ತಮಿಳ್ನಾಡಲ್ಲಿ ನಮಗೆಲ್ಲ ಇನ್ನೊಂದು ಆರು ತಿಂಗಳಲ್ಲಿ ಬಂದ್ಬಿಡುತ್ತೆ.
ಹ್ಞೂ
ಒಂದು ಐವತ್ತು ಎಕರೆ ತೋಟದಿಂದ ಇನ್ನು ಆರು ತಿಂಗಳಲ್ಲಿ ಈಗ ಪ್ರೂನಿಂಗ್ ಮಾಡೋಕ್ಕೆ ಹೇಳಿದ್ದೀವಿ.
ಹೌದು.
ಪ್ರೂನಿಂಗ್ ಮಾಡಿದ್ರೆ ಶುರುವಾಗ್ಬಿಡುತ್ತೆ ಈ ಥರ, ಆಮೇಲೆ ಬರ್ತಾ ಇರುತ್ತೆ ನಮಗೆ.
ಈಗ ಒಂದು ಸಾರಿ ಕಾಯಿ ಬಿಟ್ಟರೆ ಅದು ನೀವು ಕಟ್ ಮಾಡಲಿಕ್ಕೆ ಎಷ್ಟು ದಿನ ಬೇಕು?
ಹಾಂ ಸರ್. ಸರ್ ಒಂದು ಕಾಯಿ ಹಣ್ಣಾಗೋದಕ್ಕೆ ನೂರು ದಿವಸ ಬೇಕು, ತೊಂಬತ್ತರಿಂದ ನೂರು ದಿವಸ.
ಹಂಡ್ರೆಡ್ ಡೇಸ್.
ನಾವು ಯಾವಾಗ ಕಟ್ ಮಾಡ್ತೀವಿ ಅಂದರೆ ಎಪ್ಪತ್ತರಿಂದ ಎಂಬತ್ತು ದಿವಸ, ಅಂದರೆ ಟೆಂಡರ್ ಕ ಟೆಂಡರ್ ಆ ಟೈಮಲ್ಲಿ ಕಟ್ ಮಾಡ್ತೀವಿ.
ಹ್ಞೂ
ಯಾಕಂದರೆ ಹಣ್ಣು ಆಯಸ್ ಕಡಿಮೆ, ಟೆಂಡರ್ ಆದರೆ ಪೌಡ್ರ್ ಮಾಡ್ತೀವಿ ನಾವು, ninety five percent powder concentrate ಮಾಡ್ತೀವಾ. ಸೊ ಅದಕ್ಕೆ ಟೆಂಡರೇ ಬೇಕು.
ಹಣ್ಣಾಗಲ್ಲ. ಸೊ ಹಂಗಾಗಿ ತಗೊಂಡು ಆ ಟೈಮಲ್ಲಿ ಎಪ್ಪತ್ತರಿಂದ ಎಂಬತ್ತು ದಿವಸದಲ್ಲಿ ಕಟ್ ಮಾಡ್ತೀವಿ.
ಈಗ ನಮ್ಮಲ್ಲಿ ಹಲಸಿನ ಮರಗಳು ನಮ್ಮಲ್ಲಿ ಇದ್ದಾವೆ. ಈ ರೀತಿ ದಪ್ಪಕಾಯಿಗಳನ್ನೆಲ್ಲ ತುಂಬ ಎಳಸ್ಕಾಯಿ ನಮ್ಗೇನಕ್ಕೂ ನಮಗಾಗಲ್ಲ, ಅದನ್ನೇ ಕಿತ್ಕೊಂಡೋಯ್ತಾರೆ.
ಹ್ಞೂ ಹ್ಞೂ
ನಿಮ್ಮ ಈಗ ಪೌಡ್ರ್ ಮಾಡೋಕ್ಕೆ ತಗೊಂಡೋಗ್ತಾರೋ ಪಲ್ಯ ಮಾಡೋಕ್ಕೆ ತಗೊಂಡೋಗ್ತಾರೋ ಗೊತ್ತಿಲ್ಲ, ಕೇಳಿ ಅಂತ ಹೇಳಿ ತಗೊಂಡ್ರು.
ಹೌದು, ಅವ್ರಿಗೆ ಗೊತ್ತು. ಅದಕ್ಕೆ ನೂರು ವರ್ಷ ಬದುಕ್ತಾರೆ ಇಂಥ ಆಹಾರಗಳು ತಿಂದು.
ಹ್ಞೂ
ಯಾವುದು ಹಳೇ ಮರಗಳಿರ್ತವೆ, ತುಂಬ ಆಯಸ್ಸು ಮರಗಳಿರೋ ಪದಾರ್ಥಗಳು ತಿಂದರೆ ಆಯಸ್ಸು ಜಾಸ್ತಿ ಇರ್ತವೆ. ನಾವು ಶಾರ್ಟ್ ಶಾರ್ಟಾಗಿ ತಿಂತೀವಿ, ಶಾರ್ಟ್ ಶಾರ್ಟಾಗಿ ಎಲ್ಲ ರೋಗ ಬರ್ತವೆ, ಶಾರ್ಟ್ ಶಾರ್ಟಾಗಿ ಎಲ್ಲ ಹೋಗ್ತವೆ. ಈಗ ಎಣ್ಣೆ ಏನಿದೆ ಗೋಲ್ಡ್ ಏನು ಎಣ್ಣೆ ಅದು, ರುಚಿ ಏನು ಎಣ್ಣೆ ಅದು, ಏನು ಸನ್ಫ್ಲವರ್ ಅಂತಾರೆ, ಅದು ಸನ್ಫ್ಲವರೇ ಇರಲ್ಲ.
ಏನಿಲ್ಲ ಬಿಡಿ. ಈಗ ನಾನು
ನಮಸ್ತೆ ರೈತ ಬಾಂಧವರೇ, ನನ್ನ ಹೆಸರು ಶಾಂತರಾಜು, ಮೈಸೂರು ಜಿಲ್ಲೆ ಮತ್ತು ಚಾಮರಾಜನಗರ ಜಿಲ್ಲೆ ಫೀಲ್ಡ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾಯಿದ್ದೀನಿ.
ಇಲ್ಲ, ನಾನು ಕಡಲೆಕಾಯಿ ಎಣ್ಣೆನೇ ತರ್ತೀನಿ ನಾನು.
ನಾವಿವತ್ತು ಚಾಮರಾಜನಗರ ಭಾಗದಿಂದ ನಮ್ಮ ರೈತರಾದ ರಾಜೇಂದ್ರ ಪ್ರಸಾದ್ ಸರ್ ಹಾಗೂ ಮಹೇಶ್ ಸರ್, ಮಲ್ಲಿಕಾರ್ಜುನಯ್ಯ ಸರ್ ಅವ್ರನ್ನ ಕರ್ಕೊಂಡು ಇವತ್ತು ಮಾಲೂರು ಭಾಗಕ್ಕೆ ಬಂದಿದ್ದೀವಿ.
ಮಲ್ಲಿಕಾರ್ಜುನ
ನಮ್ಮ ಫ್ಲೋರೋಜಾ ಕಂಪನಿಯಿಂದ ಬೆಳೆಸಿರುವಂಥ ತಾಯಿ ಹೈಬ್ರಿಡ್ ಹಲಸಿನ ಗಿಡಗಳನ್ನ ನೋಡಲಿಕ್ಕೆ ಅಂತ ಬಂದಿದ್ದೀವಿ. ಸುಮಾರು ಇಲ್ಲಿ ಹದಿನೈದರಿಂದ ಹದಿನಾರು ತಿಂಗಳು ಗಿಡಗಳನ್ನ ನಾವು ನೋಡ್ಬೋದು. ಒಂದೂವರೆ ವರ್ಷದಷ್ಟು ಈ ಗಿಡಗಳಿಗೆ ಮೆಚೂರ್ ಆಗಿರುವಂಥದ್ದು. ಆತ್ಮೀಯ ರೈತ ಬಾಂಧವರೇ, ತಾವಿಲ್ಲಿ ನೋಡ್ತಾ ಇರ್ಬೋದು, ಸಾಕಷ್ಟು ಜನಕ್ಕೆ ಡೌಟ್ ಇರ್ತದೆ, ಇಷ್ಟು ಬೇಗ ಕಾಯಿಗಳು ಬರ್ತದ, ನಮ್ಮ ನಾಟಿ ಗಿಡಗಳಾದರೆ ಎಂಟು ವರ್ಷ, ಒಂಬತ್ತು ವರ್ಷ, ಐದು ವರ್ಷ, ಆರು ವರ್ಷ ಬೇಕು. ಆದರೆ ನಾವು ರೈತರಿಗೆ ಭರವಸೆ ಕೊಡ್ತಿರುವಂಥದ್ದು ಆರೇ ತಿಂಗಳಲ್ಲಿ ಕಾಯಿ ಬರ್ತದೆ ಅಂತ ಹೇಳಿ. ಖಂಡಿತವಾಗ್ಲೂ ಆರು ತಿಂಗಳಲ್ಲಿ ಕಾಯಿ ಬಂದಿದೆ. ಆರು ತಿಂಗಳಲ್ಲಿ ಬಂದಂಥ ಕಾಯಿಗಳು ತಾವಿಲ್ಲಿ ನೋಡ್ತಾ ಇರ್ಬೋದು. ಆರು ತಿಂಗಳಿಗೆ ಬಂದಂಥ ಕಾಯಿನ ಕಿತ್ತಾಕಬೇಕು. ಸೊ ಈ ಗಿಡಕ್ಕೆ ಬಂದು ಸುಮಾರು ಹದಿನಾಲ್ಕರಿಂದ ಹದಿನೈದು ತಿಂಗಳಾಗಿರುವಂಥದ್ದು. ತಾವಿಲ್ಲಿ ನೋಡ್ತಾ ಇರ್ಬೋದು ಕಾಯಿಗಳನ್ನ. ಆಲ್ರೆಡಿ ಕಾಯಿ ಬಂದಿದೆ. ಈ ಕಾಯಿಗಳನ್ನ ತೆಗಿಬೇಕು. ಬಟ್ ಅವರು ಸ್ಯಾಂಪಲ್ ಕಾಯಿಗಳಂತ ಬಿಟ್ಟಿದ್ದಾರೆ ಕೆಲವು ಮರಗಳಲ್ಲಿ ಮಾತ್ರ. ನೋಡ್ತಿರ್ಬೋದು, ಸುಮಾರು ನೀವು ಕಣ್ಣಾಯಿಸಿದಷ್ಟು ಕೂಡ ಗಿಡಗಳೆಷ್ಟು ತುಂಬ ಹೆಲ್ತಿಯಾಗಿ ಬೆಳವಣಿಗೆ ಆಗಿದೆ.
ಇನ್ನು ಆ ಕಡೆ ಕಾಯಿಗಳು ಬೇಜಾನಿದೆ ನೋಡಿ.
ಕೋಲಾರ ಜಿಲ್ಲೆನ ಮಾಲೂರು ಹತ್ರ ಇರುವಂಥ ಹಾಲ್ಗೊಂಡನಹಳ್ಳಿ ಅಂತ ಹೇಳಿ ಇದು.
ಕೆಲವರು ಇದರಿಂದ ಎನ್ ಆರ್ ಜಿ ದುಡ್ಡು ತಕೊಂಡ್ಬಿಟ್ರೆ.
ಎಷ್ಟು ಬೇಕು ನಿಂಗೆ?
ಹಾಂ
ಹಾಂ, ತಗೋಬೋದು ಸರ್, ತಗೋಬೋದು, ಸಿಗುತ್ತೆ.
ಹ್ಞೂ.
ಹಾಂ,
ಸ್ವಲ್ಪ ಸೈಡ್ ಮಾಡಿ ಸರ್, ಅದು ಕಾಯಿಗಳು ಪೂರ್ತಿ ಕಾಣುತ್ತೆ.
ಸ್ವಲ್ಪ ನಾಳೆ ನಾಳಿದ್ದು ದುಡ್ಡು ಬರ್ತದೆ.
ಹಾಂ, ಆ ಥರ ನೋಡಿ ರೈತ ಬಂದವರೇ, ನೀವಿಲ್ಲಿ ನೋಡ್ತಾ ಇರ್ಬೋದು. ಸುಮಾರು ಒಂದು ಕಡೆಯಲ್ಲೇ ಎರಡು, ನಾಲ್ಕು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು ಕಾಯಿಗಳನ್ನ ನೋಡ್ಬೋದು. ರೈತ ಬಂದವರೇ, ಸುಮಾರು ಎರಡೂವರೆಯಿಂದ ಮೂರನೇ ವರ್ಷಕ್ಕೆ ನಾವು ಹೇಳ್ತಿರುವಂಥದ್ದು ಮಿನಿಮಮ್ ಕಾಯಿಗಳು ಮೂವತ್ತು ಕಾಯಿಗಳನ್ನ ನಾವು ಹೇಳ್ತಾ ಇದ್ದೀವಿ. ಇದರಲ್ಲಿ ಈ ಒಂದು ತಳಿನಲ್ಲಿ ಎಸ್ಪೆಷಲಿ ಮೂವತ್ತರಿಂದ ಐವತ್ತು ಕಾಯಿಗಳು ಕೂಡ ಬರ್ತದೆ. ನಾವು ಗಿಡವನ್ನು ದಪ್ಪ ಮಾಡ್ಕೊಳ್ಳಿಕ್ಕೋಸ್ಕರ, ಈ ಸ್ಟಿಮ್ಮನ್ನು ದಪ್ಪ ಮಾಡ್ಕೊಳ್ಳಿಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಎರಡೂವರೆಯಿಂದ ಮೂರು ಎರಡೂವರೆ ವರ್ಷದವರೆಗೂ ಕಾಯಿನ ಬಿಡಬಾರ್ದು. ಅದರಲ್ಲಿ ಎರಡೂವರೆ ವರ್ಷ ಆದ ನಂತರ ನಾವು ಇದರಲ್ಲಿ ಕಾಯಿನ ಬಿಟ್ಕೋಬೋದು. ಎರಡೂವರೆ ವರ್ಷಕ್ಕೆಲ್ಲ ಗಿಡಗಳು ಮೆಚುರಿಟಿ ಬಂದಿರ್ತದೆ. ಆ ಟೈಮ್ನಲ್ಲಿ ಕಾಯಿ ಬಿಡೋದ್ರಿಂದ ಆ ಗಿಡನೂ ಕೂಡ ಸ್ಟ್ರೆಂತ್ ಆಗಿರುತ್ತೆ, ತಡೆಯುತ್ತೆ.